ಮದ್ಯವರ್ಜನ ಶಿಬಿರ ಉದ್ಘಾಟಿಸಿದ ಲಿಂಗಸಗೂರು ಶಾಸಕ ಮಾನಪ್ಪ ಡಿ ವಜ್ಜಲ್. ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಇವರ ಸಂಯೋಗದಲ್ಲಿ ಆಯೋಜಿಸಲಾಗಿದ್ದ ಹದಿನೇಳುನೂರ ಎಪ್ಪತ್ನಾಲ್ಕನೆಯ ಮದ್ಯವರ್ಜನ ಶಿಬಿರವನ್ನು ಪರಮ ಪೂಜ್ಯ ಶ್ರೀ ಶ್ರೀ ಮುರುಘರಾಜೇಂದ್ರ ಶಿವಯೋಗಿಗಳು ಹಾಗೂ ಲಿಂಗಸಗೂರು ಶಾಸಕ ಮಾನಪ್ಪ ಡಿ ವಜ್ಜಲ್ ಜಂಟಿಯಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕುಡಿತದ ಚಟದಿಂದ ಮುಕ್ತರಾಗಲು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯು ಸಾರ್ವಜನಿಕ ರಂಗದಲ್ಲಿ ಅಮೋಘ ಯಶಸ್ಸು ಕಂಡಿದೆ. ಆದ್ದರಿಂದ ಯಾರೊಬ್ಬರು ದುಶ್ಚಟಗಳಿಗೆ ಬಲಿಯಾಗದೆ ಉತ್ತಮ ಸಮಾಜ ನಿರ್ಮಾಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣವೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಮಂಡಳ ಅಧ್ಯಕ್ಷರಾದ ಶ್ರೀ ವೀರನಗೌಡ ಪಾಟೀಲ್ ಲೆಕ್ಕಿಹಾಳ್ ಸೇರಿದಂತೆ ಶಿಬಿರಾರ್ಥಿಗಳು ಭಾಗವಹಿಸಿದರು. ವರದಿಗಾರ ಶಾಮೀದ್ ಅಲಿ ಕಡರ್ಕಲ್, KishkindhaTv, ಲಿಂಗಸಗೂರು.
ಈಗಾಗಲೇ ಇಲ್ಲಿ ಸುಮಾರು ಒಂದು ಐವತ್ತೆರಡು ಜನ ಸೋದರರು ಕುಂತಿದ್ದಾರೆ. ಜೊತೆಯಲ್ಲಿ ನನ್ನ ಅಕ್ಕ ತಂಗಿಯರು ಕೂಡ ಬಂದಿದ್ದಾರೆ. ಆಗ್ತಕ್ಕಂಥ ಘಟನೆಗಳು, ಮಾಡ್ತಕ್ಕಂಥ ನಮ್ಮ ಎಲ್ಲ ವ್ಯಾಸನಗಳಿಂದ ಮಾತ್ರ ನಮ್ಮಷ್ಟಕ್ಕೆ ನಾವೇ ದುಃಖವನ್ನು ತರ್ತಕೊಳ್ತಕ್ಕಂಥದ್ದು ಪ್ರಯತ್ನವನ್ನು ಮಾಡ್ತೀವಿ. ಭಗವಂತ ಕೊಡ್ತಕ್ಕಂಥ ದುಃಖನೇ ಬೇರೆ, ನಮ್ಮಷ್ಟಕ್ಕೆ ನಾವೇ ತರ್ತಕ್ಕಂಥ ದುಃಖನೂ ಬೇರೆ. ಮನುಷ್ಯನ ಜೀವನದಲ್ಲಿ ಎಷ್ಟೇ ಸುಖವಾಗಿದ್ರೂ ಕೂಡ ದೇವರು ಅದಕ್ಕೆ ದುಃಖ ಕೊಟ್ಟೇ ಕೊಟ್ಟಿರ್ತಾನಂತಕ್ಕಂಥದ್ದಕ್ಕೆ ಪ್ರತಿಯೊಬ್ಬ ಜೀವನದಲ್ಲಿ ಇದು ನಾವು ಕಾಣಬೇಕಾಗ್ತಕ್ಕಂಥದ್ದು.